ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ಇನ್ಫಾರ್ಮೇಟಿವ್ ವಿಡಿಯೋಗೆ welcome. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ, ಇವತ್ತಿನ ಇನ್ಫಾರ್ಮೇಟಿವ್ ವ್ಲಾಗ್ನ ಡ್ರ್ಯಾಗ್ ಮಾಡ್ದೇ ಸ್ಟಾರ್ಟ್ ಮಾಡೋಣ. ಇವತ್ತು ಆ್ಯಕ್ಚುಲಿ ನಾನು ತುಳಸಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ಬಗ್ಗೆ ಏನು ಉಲ್ಲೇಖ ಆಗಿದೆ ಅಂದರೆ, ವೇಷೇಶ್ವರನ ಪ್ರಿಯಪುತ್ರಿನೇ ಈ ತುಳಸಿ ಅಂತ ಉಲ್ಲೇಖ ಆಗಿದೆ. ಮತ್ತು ತುಳಸಿ ಭಾಗ್ಯದ ದೇವಿ ಅಂತಲೇ ಕರೀತಾರೆ. ತುಳಸಿ ಪೂಜೆನ ನಾವು ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮ್ ಕೂಡ ಪೂಜೆ ಮಾಡ್ಬೋದು. ತುಳಸಿ ಗಿಡದಲ್ಲಿ ಆ್ಯಕ್ಚುಲಿ ಮೂರು ವಿಧ ಇದೆ. ಅದರಲ್ಲಿ ಮೊದಲನೇದು ಕಪ್ಪು ತುಳಸಿ ಅಂತ ಕರೀತಾರೆ. ಕಪ್ಪು ತುಳಸಿ ಅಂದರೆ ಕೃಷ್ಣ ತುಳಸಿ, ಅದನ್ನು ಶ್ಯಾಮ ತುಳಸಿ ಅಂತಲೂ ಕೂಡ ಕರೀತಾರೆ. ಇನ್ನೊಂದು ರಾಮ ತುಳಸಿ, ಇದು ತುಂಬ ಹಚ್ಚ ಹಸಿರಾಗಿ ಬೆಳೆಯುತ್ತೆ. ಮತ್ತು ಮೂರನೇದು ವನ ತುಳಸಿ ಅಂತ ಕರೀತಾರೆ. ಇದು ಸಾಮಾನ್ಯವಾಗಿ ಕಾಡಿನಲ್ಲಿ ತುಂಬ ಎತ್ತರವಾಗಿ ಬೆಳೆಯುತ್ತಂತೆ. ಮತ್ತು ತುಳಸಿಗೆ ಯಾವ ಟೈಮಲ್ಲಿ ಪೂಜೆ ಮಾಡ್ಬೋದು ಅಂತಂದರೆ, ಆಲ್ರೆಡಿ ಹೇಳಿದೆ, ಬೆಳಿಗ್ಗೆ ಅಥವಾ ಸಂಜೆ ಎರಡು ಟೈಮು ಕೂಡ ಮಾಡಬಹುದು. ತುಳಸಿ ಪೂಜೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಧರ್ಮಶಾಸ್ತ್ರದಲ್ಲೇ ಇದೆ. ಮತ್ತು ಇನ್ನು ತುಳಸಿಗೆ ನಾವು ಯಾವಾಗ ನೀರು ಹಾಕಬೇಕು? ಯಾವಾಗ ನೀರು ಹಾಕಬೇಕಂದ್ರೆ, ತುಳಸಿಗೆ ನೀರು ಹಾಕೋದಕ್ಕೂ ಕೂಡ ಒಂದು ಸಮಯ ಅಂತ ಬಂದಿದೆ. ಯಾವಾಗ ಹಾಕಬೇಕಂದ್ರೆ ಬೆಳಿಗ್ಗೆ, ಬೆಳಿಗ್ಗೆ ಮಾತ್ರನೇ ತುಳಸಿಗೆ ನೀರು ಹಾಕಬೇಕು. ಮತ್ತು ಇನ್ನು ಯಾವ ಕಾಲದಲ್ಲಿ ನೀರನ್ನು ಹಾಕಬಾರ್ದು? ಹೌದು, ಇದು ಕೂಡ ಧರ್ಮದಲ್ಲಿ ಉಲ್ಲೇಖ ಆಗಿದೆ. ತುಳಸಿ ಸಾಮಾನ್ಯವಾಗಿ ಏಕಾದಶಿಯಲ್ಲಿ ಉಪವಾಸ ಇರುತ್ತಂತೆ. ಅವತ್ತು ನಾವು ಯಾವುದೇ ಕಾರಣಕ್ಕೂ ತುಳಸಿಗೆ ನೀರನ್ನು ಹಾಕಬಾರ್ದು. ಮತ್ತು ಭಾನುವಾರ, ಪ್ರತಿ ಭಾನುವಾರನೂ ಕೂಡ ತುಳಸಿಗೆ ನಾವು ನೀರನ್ನು ಹಾಕಬಾರ್ದು. ಇದು ಧರ್ಮಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ. ಮತ್ತು ಯಾವ ಮನೆಯಲ್ಲಿ ತುಳಸಿ ಚೆನ್ನಾಗಿ ಬೆಳೆಯುತ್ತೋ ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಆ ಮನೆಯ ಮನಸ್ಸು ಮತ್ತು ಮನಗಳು, ಮನೆ ಮತ್ತು ಮನಗಳು ಎರಡೂ ಕೂಡ ಯಶಸ್ಸನ್ನು ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಟಿವ್ ವ್ಲಾಗ್. ಮತ್ತೆ ಇನ್ನೊಂದು ಇನ್ಫಾರ್ಮೇಟಿವ್ ವ್ಲಾಗೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.